Shiggavi ಉಪಚುನಾವಣೆಯ ವೇಳೆ, ಯಾಕಂದರೆ ಶಿಗ್ಗಾವಿನಲ್ಲಿ ಉಪಚುನಾವಣೆ ಅದು ಎಷ್ಟರ ಮಟ್ಟಿಗೆ ಸದ್ದು ಮಾಡ್ತು ಅಂದರೆ, ನೀವು 135 ಸೀಟನ್ನು ಗೆದ್ದು ಅಧಿಕಾರಕ್ಕೆ ಬಂದ ನಂತರ ಬೈ ಎಲೆಕ್ಷನ್ ಏನಾಗುತ್ತೆ ಅನ್ನೋದು ಒಂದು ಕ್ಯೂರಿಯಾಸಿಟಿ ಇತ್ತು. ಯಾಕಂದರೆ ಏನೋ ಸರ್ಕಾರ ಬರುವಾಗ ಹೇಳ್ತಾ ಇದ್ರು, ಗ್ಯಾರಂಟಿಗಳಿಂದ ಸರ್ಕಾರ ರಚನೆ ಆಗ್ಬಿಡ್ತು, ಜನರು ಗ್ಯಾರಂಟಿಗಳಿಗೆ ಮರುಳಾಗೋದ್ರು, ಸೊ ಬೈ ಎಲೆಕ್ಷನ್ ಟೈಮಲ್ಲಿ ಗೊತ್ತಾಗುತ್ತೆ ಕಾಂಗ್ರೆಸ್ ಸರ್ಕಾರದ ಬಂಡವಾಳ ಏನು ಅಂತ ಅನ್ನೋ ಚರ್ಚೆಗಳಾಗ್ತಾ ಇತ್ತು. ಸೊ ಶಿಗ್ಗಾವಿನಲ್ಲಿ, ಸಂಡೂರಲ್ಲಿ ಎಲ್ಲ ಕಡೆ ಫಸ್ಟ್ ಬಿಜೆಪಿ ಅಲ್ಲಿನೇ ಇತ್ತು. ಅದರಲ್ಲೂ ಶಿಗ್ಗಾವಿಲಿ because Bharat ಮಾಜಿ ಮುಖ್ಯಮಂತ್ರಿಯವರ ಮಗ ಕಂಟೆಸ್ಟ್ ಮಾಡ್ತಿದ್ದಾರೆ. ಹಾಗಾಗಿ ಪಠಾಣ್ ಅವರ ಹೆಸರು ಅನೌನ್ಸ್ ಆದಾಗ್ಲೂ ಕೂಡ ಆ ಡೌಟ್ ಹಾಗೆ ಉಳ್ಕೊಂಡಿತ್ತು. ಆದರೆ ಅದು ಏನಾಗ್ಬಿಡ್ತು ಅಂದರೆ ಲಾಸ್ಟಲ್ಲಿ ಒಂದು ಒಳ್ಳೆ ಲೀಡಲ್ಲೇ ಕಾಂಗ್ರೆಸ್ ಗೆದ್ದು ಬಿಡ್ತು. ನೀವು ಅದರ ಇನ್ಚಾರ್ಜ್ ಆಗಿದ್ರಿ, ಅದನ್ನ ಹೇಳೋದಾದ್ರೆ ಸರ್?
ನೀವು ಹೇಳ್ದಾಗೇ ನಮ್ಮ ಕಾಂಗ್ರೆಸ್ಸಲ್ಲಿ ಹಲವಾರು ಹಿರಿಯ ನಾಯಕರುಗಳು ಶಿಗ್ಗಾವನ್ನ ತಮ್ಮ ಲಿಸ್ಟಲ್ಲಿ ತೆಗೆದುಬಿಟ್ಟಿದ್ರು, ಅದನ್ನು ಅವು ಗೆಲ್ಲೋದು ಕಷ್ಟ ಇದೆ ಅಂತೇಳಿ ಅಂತ.
ಹ್ಮ್ ಹೋಗ್ಬಿಟ್ಟು
ಆದರೆ ನಾವು ಒಂದು ತೀರ್ಮಾನ ಮಾಡಿಕೊಂಡ್ವಿ, ಇಲ್ಲ ಮೂರು ಕಡೆಗೆ ನಾವು ಒಂದು ಕಂಟ್ರೋಲ್ ರೂಮನ್ನು ಮಾಡಬೇಕು, ಆ ರೀತಿ ಮಾಡಿ ಎಲ್ಲರೂ ಅಲ್ಲಿ ಕುಳಿತುಕೊಳ್ಬೇಕು ಅಂತೇಳಿ ಅಂತ.
ಹ್ಮ್
ನೀವು ನಂಬೋದಿಲ್ಲ, ಒಂದೊಂದು ಬೂತಿಗೆ ಒಬ್ಬೊಬ್ಬರು ಇನ್ಚಾರ್ಜ್ ಮಾಡಿದ್ವಿ, ಒಂದೊಂದು ಬೂತಿಗೆ ನಾವು ಮಾಡಿದ್ವಿ ಅಲ್ಲಿ.
ಹ್ಮ್ ಬೂತಿಗೆ.
ಸೊ ಪ್ರತಿಯೊಬ್ಬ MLAಗಳು ಕೂಡ ಒಂದೊಂದು ಪಂಚಾಯತಿ ಇನ್ಚಾರ್ಜ್ ಕೊಟ್ವಿ, ಒಬ್ಬೊಬ್ಬ ಮಂತ್ರಿಗೆ ಒಂದು ತಾಲೂಕು ಪಂಚಾಯತಿ ಇನ್ಚಾರ್ಜನ್ನು ಕೊಟ್ವಿ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಆ ರೀತಿ ಕೊಟ್ಟು ಏನು ಮಾಡಿದ್ವಿ, ಯಾವ್ಯಾವ MLAಗಳು ಬರಲಿಲ್ಲ ಅಂಥವ್ರಿಗೆ ದಿನನಿತ್ಯ ಬೆನ್ನತ್ತ ಕೆಲಸ ಮಾಡಿದ್ವಿ. ಅವ್ರು ಎಲ್ಲಿದ್ರು ಕೂಡ ಬಂದು ಹೋಗ್ಬೇಕು, ಆ ರೀತಿ ಮಾಡ್ಕೊಂಡ್ವಿ.
ಹ್ಮ್ ಹ್ಮ್
ಯಾರು ಬರಲಿಲ್ಲ ನಾವು ಹೈಕಮಾಂಡ್ surjewala ಕಂಪ್ಲೇಂಟು ನಾವು ಕೊಟ್ವಿ. ಅವರು ಕೂಡ ಫೋನ್ ಮಾಡಿ ಇಲ್ಲ ನೀವು ಹೋಗ್ಲೇಬೇಕು ಎಲೆಕ್ಷನ್ಗೆ ಅಂತೇಳಿ ಅಂತ.
ಓ ಹ್ಮ್ ಹ್ಮ್
ಸೊ ಹೋಗ್ತಾ ಹೋಗ್ತಾ ಏನಾಯಿತು ಅಂತಂದರೆ, ನಾವು ನೀವು ಹೇಳ್ದಾಗೇನೆ ಮಾಜಿ ಮುಖ್ಯಮಂತ್ರಿಯ ಮಗ ಭರತ್ ಬೊಮ್ಮಾಯಿಯವರು ಅವ್ರು ನಿಂತ ಮೇಲೆ ಅವ್ರ ವಿರುದ್ಧವಾಗಿ ಯಾರು ಕಂಟೆಸ್ಟ್ ಮಾಡ್ತಾರೆ ಅನ್ನತಕ್ಕಂಥದ್ದು ಎಲ್ಲರೂ ಕೂಡ ಅನಿಸಿತ್ತು.
ಹ್ಮ್
ನಮಗೂ ನಾವು ಅಲ್ಲಿ ಹೋಗ್ಬೇಕಾದ್ರೆ ಹೋಗೋಕ್ಕಿಂತ ಮುಂಚಿತವಾಗಿ ಅದೇ ಅನಿಸಿತ್ತು.
ಗೊತ್ತು, ಹೌದು ಹೌದು. ಹ್ಮ್
ಆದರೆ ಅಲ್ಲಿ ಹೋದಾಗ ನಮಗೆ ಗ್ರೌಂಡ್ ರಿಯಾಲಿಟಿ ಗೊತ್ತಾಗಿದೆ ಏನಪ್ಪ ಅಂದರೆ, ಬೊಮ್ಮಾಯಿಯವರು ಎಷ್ಟು ಬಾರಿ ಅಲ್ಲಿ ಗೆದ್ದಿದ್ದಾರೆ, ಶಾಸಕರಾಗಿ, ಮಂತ್ರಿಗಳಾಗಿ, ಮುಖ್ಯಮಂತ್ರಿಯಾಗಿ, ಆ ಕ್ಷೇತ್ರಕ್ಕೆ ಏನು ಮಾಡಬೇಕಾಗಿತ್ತು ಆ ಕೆಲಸ ಮಾಡಿರಲಿಲ್ಲ.
ಹ್ಮ್ ಮುಖ್ಯಮಂತ್ರಿ ಆಗಿ. ಹ್ಮ್ ಹ್ಮ್ ಹ್ಮ್
ಜನರಲ್ಲಿ ಬೇಸರ ಇತ್ತು. ಸೊ ಏನಪ್ಪ ಇಷ್ಟು ದೊಡ್ಡ ವ್ಯಕ್ತಿ ಆಗಿ ಇಷ್ಟು ದೊಡ್ಡ ಸ್ಥಾನಕ್ಕೆ ಬಂದರೂ ಕೂಡ ಇವ್ರ ಕೈಲಿ ಒಂದು ಕ್ಷೇತ್ರನ ಉದ್ಧಾರ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿ ಅಂತಕ್ಕಂಥ ಕೊರಗದಿದ್ದನ್ನು ಅದನ್ನ ನಾವು ಎನ್ಕ್ಯಾಶ್ ಮಾಡ್ಕೊಂಡ್ವಿ.
ಓಕೆ.
ಪ್ರತಿಯೊಂದು ಬೂತ್ಗೆ ಹೋದ್ವಿ, ಯಾವ್ಯಾವ ಸಣ್ಣ ಪುಟ್ಟ ಜಾತಿಗಳಿದಾವೋ ಎಲ್ಲ ಸಮೀಕರಣ ಮಾಡ್ಕೊಂಡ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಯಾವ್ಯಾವ ಜಾತಿ ಜನಾಂಗದವ್ರು ಜಾಸ್ತಿ ವೋಟರ್ಸ್ ಇದ್ರು ನಮ್ಮ ಕಾಂಗ್ರೆಸ್ನಲ್ಲಿ ಆ ಜಾತಿಗೆ ಸಂಬಂಧಪಟ್ಟಂತ ಮುಖಂಡರಾಗಿದ್ದೆ ಅವ್ರನ್ನ ಕರ್ಕೊಂಡೋಗಿ ಓಟ್ ಕೇಳೋ ರೀತಿಯಲ್ಲಿ ಕೆಲಸ ಮಾಡಿದ್ವಿ.
ಹ್ಮ್
ಈ ರೀತಿಯಾಗಿ ಎಲ್ಲರೂ ಕೂಡ ಜೊತೆ ಸೇರಿ ಮಾಡಿದಕ್ಕೋಸ್ಕರವಾಗಿ ಒಳ್ಳೆ ರಿಸಲ್ಟ್ ನಾವು ಬಂದ್ವಿ.
ಹ್ಮ್ ಹ್ಮ್
ಜೊತೆಗೆ siddaramaiah ನವರ ಆಡಳಿತ ಉತ್ತಮವಾಗಿತ್ತು ಕೂಡ.
ಹ್ಮ್ ಹ್ಮ್ ಎಸ್. ಹ್ಮ್ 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 ಹ್ಮ್
ಗೆದ್ದು ಬಂದು ನಾವು ಒಂದು ವರ್ಷ ಆಗಿ ಸರ್ಕಾರ ರಚನೆ ಮಾಡಿ, ಆ ಒಂದು ವರ್ಷದಲ್ಲಿ ಏನು ಗ್ಯಾರಂಟಿಗಳು ನಾವು ಘೋಷಣೆ ಮಾಡಿದ್ವಿ, ಆ ಗ್ಯಾರಂಟಿಗಳನ್ನ ಮನೆಗಳಿಗೆ ತಲುಪೋ ರೀತಿಯಲ್ಲಿ ನಾವು ಕೆಲಸ ಕೂಡ ನಾವು ಮಾಡಿದ್ವಿ. ನಾವು ಅದನ್ನು ಇದೆಲ್ಲವೂ ಕೂಡ ನಮ್ಮನ್ನು ಕೈ ಹಿಡಿತು.
ಹ್ಮ್ ಹ್ಮ್
3ಕ್ಕೆ 3 ಸ್ಥಾನ ಗೆದ್ದಂಥ ಸಂದರ್ಭದಲ್ಲಿ ಅವತ್ತು ಇಡೀ ಏನು ಬಿಜೆಪಿ ಹೇಳ್ತಾ ಇದ್ರು, 3ರಲ್ಲಿ 1 ಕಾಂಗ್ರೆಸ್ ಗೆಲ್ಲುತ್ತೆ, ಇನ್ನು 2 ಬಿಜೆಪಿ ಗೆಲ್ಲುತ್ತೆ ಅಂತಕ್ಕಂಥ ಹೇಳ್ತಾ ಇದ್ರು.
ಹ್ಮ್ ಹೌದು ಹೌದು ಹೌದು. ಹ್ಮ್ ಹೌದು.
ಆದರೆ 3ಕ್ಕೆ 3 ಅಂತ ಗೆದ್ದದ್ದು ನಮ್ಗೆ ಇನ್ನೂ ಒಂದು ಕಡೆ ಒಂದು ಉತ್ತೇಜನ ಸಿಗ್ದಂಗೆ ಆಯಿತು, ಒಳ್ಳೆ ಕೆಲಸ ಮಾಡಬೇಕು ಅಂತ.
ಎಸ್, ಸ್ಟಾರ್ಟಿಂಗ್ ಅದೇ ವೇವ್ ಇತ್ತು ಅಲ್ವಾ ಸರ್, ಕಾಂಗ್ರೆಸ್ 1 ಬಿಜೆಪಿ 2 ಅಂತ ಚುನಾವಣೆ ಆರಂಭ ಆದಾಗ?
ಹೌದೌದು, ವೇವ್ ಸ್ಟಾರ್ಟಿಂಗಲ್ಲಿ ವೇವ್ ಹಾಗೆ ಅದೇ ರೀತಿಯಾಗಿತ್ತು.
ಎಸ್, ಅದೇ ಇತ್ತು.
ಹೋಗ್ತಾ ಹೋಗ್ತಾ ನಮ್ಗೆ ಅನ್ನಿಸ್ಬಿಡ್ತು, ನಾವು ಖಂಡಿತ ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಮಟ್ಟಕ್ಕೆ ನಾವು ಬಂದ್ವಿ ಅಲ್ಲಿ.
ಹ್ಮ್ ಓಕೆ, ನೀವು ಶಿಗ್ಗಾವಿಗೆ ಹೋದಾಗ ನಿಮ್ಗೆ ಅವಾಗಲೇ ಗೊತ್ತಿತ್ತಾ ಇಲ್ಲ ನಾವು ಗೆಲ್ತೀವಿ ಅಂತ?
ಇಲ್ಲ, ಫಸ್ಟ್ ನಾನು ಹೋಗ್ಬೇಕಂದ್ರೂ ಕೂಡ ಇನ್ನು ಯಾಕಂದ್ರೆ ಟೇಕಪ್ಪೇ ಆಗಿರಲಿಲ್ಲ ಚುನಾವಣೆದು, ಆ ಬಿಸಿನ ಕಾವೇ ಹತ್ತಿರಲಿಲ್ಲ. ಯಾಕಂದ್ರೆ ಯಾರು ಕೂಡ ಒಂದು ಆಫೀಸ್ ಅಂತ ಮಾಡಿದ್ರೆ ಅಷ್ಟೇನೆ, ಯಾರು ಯಾರು ಮಾತು ಕೇಳೋಂಗಿಲ್ಲ, ಯಾರನ್ನ ಸೇರಿಸ್ಬೇಕು, ಯಾರನ್ನ ಅಲ್ಲಿಂದ ಇನ್ಚಾರ್ಜ್ ಮಾಡಿ ಕಳಿಸ್ಕೊಡ್ಬೇಕು, ಈ ರೀತಿಯಾಗಿ ಯಾವುದೋ ಒಂದು ಪ್ಲಾನ್ ಆಗಿರಲಿಲ್ಲ.
ಹ್ಮ್ ಹ್ಮ್ ಓಕೆ.
ನಾವು KPCCನ ನಮ್ದು ಒಂದು ಕಂಟ್ರೋಲ್ ರೂಮ್ ಅಂತ ಮಾಡಿ ನಾವು ಅಲ್ಲಿ ಕಳಿಸ್ಕೊಟ್ಮೇಲೆ ನಾವು ಕೂತ್ಕೊಂಡು ಪ್ರತಿ ಒಂದು ಪಂಚಾಯತಿಗೆ ಯಾರನ್ನ ಕಳಿಸ್ಕೊಡ್ಬೇಕು, ಒಂದು ಜಿಲ್ಲಾ ಪಂಚಾಯತಿಗೆ ಯಾರನ್ನ ಕಳಿಸ್ಬೇಕು, ಮತ್ತೆ ಪಬ್ಲಿಕ್ ಮೀಟಿಂಗ್ಸ್ನ ಯಾವತ್ತು ಯಾವತ್ತು ಯಾರ್ಯಾರನ್ನ ಕರೆಸ್ಬೇಕು, ಇದನ್ನೆಲ್ಲವನ್ನ ಪ್ಲಾನ್ ಮಾಡ್ಕೊಂಡು ಯಾವ್ಯಾವ ಜಾತಿ ಸಂಘಟನೆಗಳಿದ್ದಾವೆ ಪ್ರತಿಯೊಬ್ಬರನ್ನು ಕೂಡ ಬರ್ಮಾಡ್ಕೊಂಡ್ವಿ ನಾವು ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಜಾತಿಗೆ ಸಂಬಂಧಪಟ್ಟಂಥ ಮುಖಂಡರುಗಳು ಬೇರೆ ಕಡೆ ಇದ್ರು ಕೂಡ ಅವ್ರನ್ನ ಕರೆಸಿ ಅವ್ರ ಕಡೆಯಿಂದ ಏನು ಮಾಡಬೇಕು, ಈ ರೀತಿ ಎಲ್ಲವನ್ನ ಮಾಡಿದಕ್ಕೋಸ್ಕರವಾಗಿ ನಾವು ಗೆಲ್ಲಲು ಸಾಧ್ಯ ಆಗಿದೆ.
ಓಕೆ. ಹ್ಮ್ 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 ಹ್ಮ್.